ಹಾಯ್, ಹೆಲೋ ಆ್ಯಂಡ್ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my channel Shreesu vlogs Kannada. ನಾನಿವತ್ತು Uttar Karnataka ಸ್ಪೆಷಲ್ ಜೋಳದ ರೊಟ್ಟಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಈ ಟ್ರಿಕ್ಲಿಂದ ತುಂಬಾ ಈಸಿಯಾಗಿ ರೊಟ್ಟಿನ ಮಾಡ್ಬೋದು. ಯಾರೆಲ್ಲ ಇನ್ನೂ ತನ್ನ ಜೋಳದ ರೊಟ್ಟಿ ಮಾಡೇ ಇಲ್ಲೋ, ಈ ವಿಡಿಯೋ ನೋಡಿದ್ಮೇಲೆ ಖಂಡಿತ ಮಾಡೇ ಮಾಡ್ತೀರಾ. ಬೇಕಾದರೆ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಸ್ಟೋವ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಮೇನ್ ಎಣ್ಣೆನೇ ತುಂಬ ಇಂಪಾರ್ಟೆಂಟು, ಈ ಜಿಗಿ ಬರೋಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಇದು ಇದ್ರೇ ತುಂಬ ಜಿಗಿ ಬರುತ್ತೆ. ಎಂಥದೇ ಹಳೆ ಹಿಟ್ಟಾದ್ರೂ ಈ ಥರ ಈ ಟ್ರಿಕ್ನ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಬೇಕಾದರೆ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಕುದಿಬೇಕಿದು. ಮುದ್ದೆ ಮಾಡ್ತೀವಲ್ಲ, ಸೇಮ್ ಅದೇ ಥರನೇ ಮುದ್ದೆ ಥರನೇ ಹಿಟ್ಟು ಹಾಕಿ ತುಂಬ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಅಂದರೆ ಮುದ್ದೆ ಥರ ಅಷ್ಟೊಂದು ಸಾಫ್ಟ್ ಆಗಲ್ಲ, ಸ್ವಲ್ಪ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದೇ ಥರನೇ ಇಷ್ಟು ಕಲಿಸ್ಕೊಂಡ್ರೆ ಸಾಕು. ಇದನ್ನು ಇನ್ನೂ ಸ್ವಲ್ಪ ಬೇರೆ ಹಿಟ್ಟನ್ನು ತೊಗೊಂಡಿರ್ತೀವಲ್ಲ, ಅದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇರುತ್ತೆ, ತುಂಬ ನಿಧಾನಾಗಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊತಾ ಹೋಗಬೇಕು. ಮತ್ತು ಇದೇ ಪಾತ್ರೆಯಲ್ಲೇ ನಾನು ಇನ್ನೊಂದು ಸ್ವಲ್ಪ ನೀರು, ತಣ್ಣೀರನ್ನ ತಗೋತೀನಿ. ಇದನ್ನು ಹಿಟ್ಟು ಕಲಿಸ್ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಹಿತವಾಗಿ ಕಲಿಸ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಣ ಹಿಟ್ಟಿರೋದೆಲ್ಲನೂ. ಈ ರೊಟ್ಟೆ ಚೆನ್ನಾಗಿ ಆಗೋಕ್ಕೂ ಮೇನ್ ಇದು ಹಿಟ್ಟು ಮಿಕ್ಸ್ ಮಾಡ್ಕೋತೀವಲ್ಲ, ಇದೂ ಇಂಪಾರ್ಟೆಂಟ್ ಆಗುತ್ತೆ. ಇದು ನಾವು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಲಿಲ್ಲ ಅಂದರೆ ರೊಟ್ಟೆನೇ ಬರೋದಿಲ್ಲ. ಮೇನ್ ಏನಂದರೆ ಇದು ಚಪಾತಿ ಆಗಿರ್ಬೋದು, ರೊಟ್ಟೆನೇ ಆಗಿರ್ಬೋದು, ನಾವು ಹೇಗೆ ಯಾವ ಥರ ಮಿಕ್ಸ್ ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಹೆಂಗೆ ಬರಬೇಕು ಅಂಥೇಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ.
ನೋಡಿ, ನಾನು ಯಾವ ಥರ ಮಾಡ್ಕೊಂಡಿದ್ದೀನಲ್ಲ ಅದೇ ಥರನೇ ನೀವು ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಂಡು ಒಂದು ಸೈಡಿಗೆ ಎತ್ಬಿಟ್ಟು ಒಂದು ಸಣ್ಣ ಸಣ್ಣನೇ ಉಂಡೆಗಳನ್ನು ಮಾಡಿಕೊಂಡು ತಗೊಳ್ಳಿ. ನೋಡಿ, ನಾನು ಎಷ್ಟು ತೊಗೊಂಡಿದ್ದೀನಿ. ನೀವು ಎಷ್ಟು ಚಿಕ್ಕದು ಮಾಡಬೇಕಾದ್ರೆ ಸ್ವಲ್ಪ ತಗೊಳ್ಳಿ, ದೊಡ್ಡದು ಮಾಡಬೇಕಾದ್ರೆ ಇಷ್ಟನ್ನು ತಗೊಳ್ಳಿ. ಕೆಳಗಡೆ ಒಣ ಹಿಟ್ಟನ್ನ ಹಾಕ್ಕೊಳ್ಳಿ. ಫಸ್ಟ್ ಟೈಮ್ ಮಾಡ್ತಾಯಿದ್ರೆ ಕೆಳಗಡೆ ಸ್ವಲ್ಪ ಜಾಸ್ತಿನೇ ಹಿಟ್ಟನ್ನ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಕೆಳಗಡೆ ಅಂಟ್ಕೊಂಡು ಬಿಡುತ್ತೆ. ಹಾಗಾಗಿ ನೋಡಿ, ಒಂದು ಕೈಲಿಂದ ಇದು ಬೆರಳಿರುತ್ತಲ್ಲ, ಕಿರಿ ಬೆರಳು, ಅದರಿಂದ ಸಪೋರ್ಟ್ ಕೊಡ್ತಾ ಹೋಗಲಿ, ಅದು ಸೀಳಬಾರ್ದು ಅಂಥೇಳಿ. ನೋಡಿ, ಒಂದು ಕೈಲಿಂದ ಬಡಿಬೇಕು, ಒಂದು ಕೈಲಿಂದ ಅದು ಆ ಬೆರಳಿಂದ ಸಪೋರ್ಟಾಗಿ ಇಟ್ಕೋಬೇಕು ಇದೇ ಥರನೇ. ಆಮೇಲೆ ಇದು ಕೈ ಎಲ್ಲ ಬೆರಳುಗಳು ದೂರ ದೂರನೇ ಇಟ್ಕೊಂಡು ಬಡಿಬೇಕು, ಅಂದ್ರೇ ರೊಟ್ಟಿ ಬೇಗ ದೊಡ್ಡದಾಗುತ್ತೆ. ಈಗ ನಾವು ಎಲ್ಲನೂ ಒಂದೇ ಕಡೆ ಇಟ್ಟರೆ ಅದು ಕೆಳಗಡೆ ಅಂಟ್ಕೊಂಡು ಬಿಡುತ್ತೆ. ನೋಡಿ, ಇವಾಗ ಲಟ್ಟಣಿಗೆ ತೊಗೊಂಡು ಲಟ್ಟಣಿಗೆಗೆ ಒಂದು ಸ್ವಲ್ಪ ಒಣ ಹಿಟ್ಟನ್ನು ಹಚ್ಕೊಂಡು ಸುಮ್ಮನೆ ಸಾಫ್ಟಾಗಿ ಮೇಲೆ ಲಟ್ಟಿಸ್ತಾ ಹೋಗಬೇಕು. ನೋಡಿ, ಪೂರ್ತಿ ಕೊನೆ ಕೊನೆಯಲ್ಲೇ ಲಟ್ಟಿಸ್ತಾನೆ ಹೋಗಬೇಕು. ಮಧ್ಯದಲ್ಲಿ ಲಟ್ಟಿಸಿದ್ರೆ ಪೂರ್ತಿ ರೌಂಡ್ ಪೂರ್ತಿ ಎಲ್ಲ ದಪ್ಪ ಆಗಿಬಿಡುತ್ತೆ, ಮಧ್ಯದಲ್ಲಷ್ಟೇ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ಕೊನೆಗೆ ಎಲ್ಲನೂ ಲಟ್ಟಿಸ್ಕೊತ ಹೋಗಬೇಕು. ನೋಡಿ, ಎಷ್ಟು ತೆಳುವಾಗಿ ಬಂದಿದೆ. ಇನ್ನೊಂದು ಸ್ವಲ್ಪ ಕೈಯಿಂದ ಸ್ವಲ್ಪ ಇದು ಮಾಡಿದ್ರೆ ಅದನ್ನು ನಮಗೆ ಮೇಲೆ ಎತ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೋಡಿ, ಹಿಂಗೆ ಕೈಯಲ್ಲಿ ತಗೊಂಡು ತವ ಮೇಲೆ ಹಾಕಿಬಿಡ್ಬೇಕು. ಇಷ್ಟೇ ನೋಡಿ. ಇದಕ್ಕೆ ಒಂದು ಕಾಟನ್ ಬಟ್ಟೆಯಿಂದ ನೀರನ್ನ ಹಚ್ಕೋಬೇಕು ಪೂರ್ತಿ. ಈ ನೀರನ್ನ ಹಚ್ಕೊಂಡ್ಮೇಲೆ ಈ ನೀರು ಹಚ್ಕೊಂಡಿರೋದು ಆರಿದೆ ಅಂದಾಗ ಈ ರೊಟ್ಟಿನ ಪಲ್ಟಾಸ್ಕೋಬೇಕು. ನೋಡಿ ನೋಡಿ ಉಬ್ತಾ ಇದೆ ಅದು. ಇವಾಗ ಒಂದು ಬಟ್ಟೆ ತಗೊಂಡು ಚೆನ್ನಾಗಿ ಅದನ್ನು ಬೇಯಿಸಬೇಕು. ಇಷ್ಟೇ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ತಿಳಿಸಿ ಹೆಂಗೆ ಅನ್ನಿಸ್ತು ಅಂತ. ಮತ್ತು ಹೊಸಬ್ರು ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. jolada rotti ಬಡಿಯೋ ಶಬ್ದ ನೀವೇನಾದರೂ ಕೇಳಿಲ್ಲ ಅಂದರೆ ಒಮ್ಮೆ ಕೇಳಿ.